ಸುಂದರವಾದ ಕಟ್ಟಡಗಳು, ಸುಸಜ್ಜಿತವಾದ ಕೊಠಡಿಗಳು, ಸ್ವಚ್ಛಂದವಾಗಿ ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ಮಕ್ಕಳು, ಈ ಸಮೃದ್ಧ ಶೈಕ್ಷಣಿಕ ವಾತಾವರಣ ಕಂಡುಬಂದಿದ್ದು Bengaluru Central ಲೋಕಸಭಾ ಕ್ಷೇತ್ರದಲ್ಲಿ. ಹೌದು, ಈ ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿಯೇ ಸಂಸದ PC Mohan ರವರು. PC Mohan Bengaluru Central Lok Sabha ಕ್ಷೇತ್ರದ ಜನಮೆಚ್ಚಿದ ಸಂಸದ. ತಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಶೈಕ್ಷಣಿಕ ಅಭಿವೃದ್ಧಿಗೆ ನೀಡಿರುವುದು ಅಮೂಲಾಗ್ರ ಕೊಡುಗೆ. ಶಿಕ್ಷಣ ಮಕ್ಕಳ ಜನ್ಮಸಿದ್ಧ ಹಕ್ಕು. ಮಗು ಸಂಸ್ಕಾರವಂತನಾಗಲು ವಿದ್ಯೆಯೇ ಮೂಲ. ಇದರ ಮೌಲ್ಯ ಅರಿತಿರುವ ಮೋಹನ್ ತಮ್ಮ ಕ್ಷೇತ್ರದಲ್ಲಿ ಹಲವು ಶೈಕ್ಷಣಾಭಿವೃದ್ಧಿಯ ಕಾರ್ಯಗಳನ್ನು ಮಾಡಿದ್ದಾರೆ. ಸಂಸದ PC Mohan ರವರು ಸರ್ವಜ್ಞನಗರ ವ್ಯಾಪ್ತಿಯ ನಾಗವಾರದ HBR ಲೇಔಟ್ನಲ್ಲಿ ನೂತನ ಪ್ರಾಥಮಿಕ ಶಾಲಾ ಕಟ್ಟಡ ನಿರ್ಮಿಸಿದ್ದಾರೆ. ಈ ಮೂಲಕ ಸುತ್ತಮುತ್ತಲ ಮಕ್ಕಳ ಶೈಕ್ಷಣಿಕ ಬದುಕಿಗೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ಇನ್ನು ಕಲ್ಯಾಣನಗರ ವ್ಯಾಪ್ತಿಯ ಕಾಚರಕನಹಳ್ಳಿಯಲ್ಲಿ ಹಲವು ವರ್ಷಗಳಿಂದ ಶಿಕ್ಷಣ ಸೇವೆ ಮಾಡುತ್ತಾ ಜನಪ್ರಿಯವಾಗಿರುವುದು ಜಯಗೋಪಾಲ ಗರೋಡಿಯ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ. ಈ ಶಾಲೆಗೆ ಸಂಸದರ ಅನುದಾನದಿಂದ PC Mohan ಸುಸಜ್ಜಿತ ಆಡಿಟೋರಿಯಂ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಮೂಲಕ ಶಾಲಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರೆತಿದೆ.
2005ನೇ ಇಸ್ವಿಲಿ ಬಡ ಮಕ್ಕಳಿಗಾಗಿ ಪ್ರಾರಂಭ ಮಾಡಿದಂತಹ ಶಾಲೆ. ಈ ಶಾಲೆಗೆ ಅನೇಕ ದಾನಿಗಳು, ಸಂಸದರು ಸಾಕಷ್ಟು ಅವರ ಶ್ರಮದಾನವನ್ನು ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಭಾಗದ ಬೆಂಗಳೂರು ಸೆಂಟ್ರಲ್ನ ಭಾಗದ ಸಂಸದರು ಈ ಶಾಲೆಗೆ ಸಾಕಷ್ಟು ಸಹಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಮಕ್ಕಳ ಅಭಿವೃದ್ಧಿಗಾಗಿ ಇವರೆಲ್ಲರೂ ಶ್ರಮವಹಿಸ್ತಕ್ಕಂಥದ್ದು ನಮಗೆ ಒಂದು ರೀತಿಯ ಹೆಮ್ಮೆಯ ಭಾವನೆ.
ಹಾಗೆ ರಾಜಾಜಿನಗರದ 2ನೇ ಬ್ಲಾಕ್ನಲ್ಲಿರುವಂತಹ ಪ್ರಸಿದ್ಧ ಶಿಕ್ಷಣ ಸಂಸ್ಥೆ ಶ್ರೀ ಬಸವೇಶ್ವರ ಎಜುಕೇಷನ್ ಇನ್ಸ್ಟಿಟ್ಯೂಟ್, ಇದಕ್ಕೂ ಸುಸಜ್ಜಿತ ಆಡಿಟೋರಿಯಂ ನಿರ್ಮಾಣಕ್ಕೆ ಅನುದಾನ ಮಾಡಿಕೊಟ್ಟ ಹೆಮ್ಮೆ Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ PC Mohan ರವರದ್ದು. ಶಿಕ್ಷಣ ವ್ಯವಸ್ಥೆ ಆಧುನಿಕವಾಗುತ್ತಿದೆ. ಅದಕ್ಕೆ ಅನುಗುಣವಾಗಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಕಲಿಕೆ ಅತ್ಯವಶ್ಯಕ. ಅಂತಹ ಶಿಕ್ಷಣ ಒದಗಿಸೋದಕ್ಕಾಗಿಯೇ ಸಂಸದರು ತಮ್ಮ ಅನುದಾನದಿಂದ 5 ಅತ್ಯಾಧುನಿಕ ಕಂಪ್ಯೂಟರ್ಗಳ ಕೊಡುಗೆ ನೀಡಿದ್ದಲ್ಲದೆ ಸುಸಜ್ಜಿತ ನೆಟ್ವರ್ಕಿಂಗ್ ವ್ಯವಸ್ಥೆ ಹಾಗೂ ಅಗತ್ಯ ಪೀಠೋಪಕರಣಗಳನ್ನು ಒದಗಿಸಿದ್ದಾರೆ.
ನಮ್ಮ ಕ್ಷೇತ್ರದಲ್ಲಿ ಸಾದಾಶ್ರೀ ಸಮಾಜ ಎಂಬ ಹಳೆಯ ಒಂದು ಶಾಲೆ. ಈ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಓದಿದ್ದಾರೆ. ಈಗ ಇಂದಿನ ಪೀಳಿಗೆಗೆ ಕಂಪ್ಯೂಟರೀಕರಣ ಎಷ್ಟು ಮುಖ್ಯವೋ ಆ ಕಂಪ್ಯೂಟರೀಕರಣವನ್ನು ಇವತ್ತು ಈ ಕ್ಷೇತ್ರದ ಸಂಸತ್ ಸದಸ್ಯರು ಒದಗಿಸಿಕೊಟ್ಟಿದ್ದಾರೆ. ಇದರಿಂದ ಅನೇಕ ಬಡ ವಿದ್ಯಾರ್ಥಿ ಮಕ್ಕಳಿಗೆ ಬಹಳ ಉಪಯೋಗ ಆಗ್ತದೆ.
ಸಮಾಜದಲ್ಲಿ ವಿಕಲಾಂಗರಿಗೆ ವಿಶೇಷ ಸೌಲಭ್ಯ ಅತೀ ಅಗತ್ಯ. ಇದಕ್ಕೂ ಆದ್ಯತೆ ಕೊಟ್ಟಿರುವ ಸಂಸದ PC Mohan ರವರು ಶೇಷಾದ್ರಿಪುರಂ ವ್ಯಾಪ್ತಿಯ ನೆಹರು ನಗರದಲ್ಲಿರುವಂತಹ ಅಂಧ ಮಕ್ಕಳ ಕರ್ನಾಟಕ ವೆಲ್ಫೇರ್ ಅಸೋಸಿಯೇಷನ್ಗೆ ನೂತನ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಬಾಹ್ಯವಾಗಿ ಜಗತ್ತು ಕಾಣದ ಮಕ್ಕಳ ಆಂತರ್ಯದಲ್ಲಿ ಬೆಳಕನ್ನು ಹೊತ್ತಿಸಿದ್ದಾರೆ.
ಇಷ್ಟೇ ಅಲ್ಲ, ಲಿಂಗರಾಜಪುರಂನಲ್ಲಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಮಗಾರಿ, ಕಾಮಾಕ್ಷಿಪುರದ ಪಿವಿಪಿ ಶಾಲೆ, ಬಿದರಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಸೇರಿದಂತೆ ಕ್ಷೇತ್ರದಲ್ಲಿ ಇನ್ನೂ ಹಲವು ಕಾಮಗಾರಿಗಳು ಪ್ರಗತಿಯಲ್ಲಿದ್ದು ಸದ್ಯದಲ್ಲೇ ಲೋಕಾರ್ಪಣೆಗೊಳ್ಳಲಿವೆ. ಇವೆಲ್ಲ ಸಮಗ್ರ ಅಭಿವೃದ್ಧಿಯ ಹರಿಕಾರ, ದೂರದೃಷ್ಟಿಯ ಸಂಸದರೆಂದೇ ಖ್ಯಾತರಾದ Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದ PC Mohan ರವರ ಶೈಕ್ಷಣಿಕ ಕೊಡುಗೆ. ಫಿರ್ ಸೆ ಮೋದಿ, ಮತ್ತೊಮ್ಮೆ PC Mohan.